ಮಡಿಕೇರಿ ಗ್ರಾಮಾಂತರ ಮಂಡಲ ಬಿಜೆಪಿ ವತಿಯಿಂದ ಏರ್ಪಡಿಸಿದ್ದ ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಕ್ಕಂದೂರು ಗ್ರಾಮದಲ್ಲಿ ಉದ್ಘಾಟಿಸಿದರು. ಗೋಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ವಿಎಸ್ಎಸ್ಎನ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಸದ ಯದುವೀರ್, ಮೂಡಾ ಪ್ರಕರಣದಲ್ಲಿ ತಪ್ಪೇ ಮಾಡಿಲ್ಲ ಎನ್ನುತ್ತಿದ್ದ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ಗಳನ್ನು ಹಿಂತಿರುಗಿಸುವ ನಿರ್ಧಾರ ಮಾಡಿ ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ನ ದುರಾಡಳಿತದ ವಿರುದ್ಧ ನಿರಂತರ ಹೋರಾಟ ನಡೆಯಬೇಕು ಎಂದರು. ರಸ್ತೆ ತಡೆಗೋಡೆ ನಿರ್ಮಾಣದ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದ್ದರೂ ಅಧಿವೇಶನದಲ್ಲಿ ವಿಷಯ ಮಂಡಿಸಿ ಕೇಂದ್ರದಿಂದ ಅನುದಾನ ತರಲು ಪ್ರಯತ್ನಿಸುತ್ತೇನೆ ಎಂದ ಯದುವೀರ್ ಒಡೆಯರ್, ಜಿಲ್ಲೆಯಲ್ಲಿ ರೈಲ್ವೆ ಸ್ಟೇಷನ್ ನಿರ್ಮಾಣ ಸೇರಿದಂತೆ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಈ ಒಂದು ಸ್ಪ ಬಹಳ ಒಂದು ಕಠಿಣವಾದ ಸ್ಪರ್ಧೆಯನ್ನು ಮಾಡಿದ್ರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ರ ಜೊತೆಗೆ ಪ್ರಸ್ತುತ ಸ್ಥಿತಿ ಹೇಗಿತ್ತು ಅಂದರೆ, ಈ ಚಾಮರಾಜನಗರ, ಮಂಡ್ಯ, ಮೈಸೂರು, ಕೊಡಗು ಅಲ್ಲಿ ಒಬ್ಬರೇ ಎಮ್ ಎಲ್ ಎ ಇರೋದು, ಮತ್ತು ನಮ್ಮ ಏನು ಹಳೆ ಎಂ ಪಿಗಳಿದ್ರು ಪ್ರತಾಪ್ ಸಿಂಹ ಅವರು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಒಂದು ಒಳ್ಳೆಯ ಒಂದು ಸ್ಪರ್ಧೆ ಮಾಡಿ, ಅದರ ನಂತರನೂ ಕೂಡ ಏನು ಫಲಿತಾಂಶ ಬಂದಿದ ನಂತರ ಆವಾಗ ಸುಮ್ಮನೆ ಕೂತಿರಲಿಲ್ಲ. ನಂತರನೂ ಕೂಡ ಈ ಪಾದಯಾತ್ರೆನೂ ಕೂಡ ಶುರುವಾಗಿತ್ತು. ನಮ್ಮ ಏನು ಕಾಂಗ್ರೆಸ್ ಸರ್ಕಾರದ ಅನೇಕ ಹಗರಣಗಳು ಆಚೆ ಬಂದಿದ ನಂತರ ಜನರಲ್ಲಿ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಕೆಲಸದ ದೃಷ್ಟಿಯಲ್ಲಿ ನೀವು ಸಹ ಅದರಲ್ಲೂ ಕೂಡ ಪಾತ್ರ ಆಗಿದ್ರು. ನಮ್ಮ ಎಲ್ಲ ಕಾರ್ಯಕರ್ತರು, ಬರೀ ಕೊಡಗು ಅಲ್ಲ, ಇಡೀ ಒಂದು ಈ ಕರ್ನಾಟಕದ ಕಾರ್ಯಕರ್ತರು ಬಂದು ಪಾತ್ರ ಆಗಿದ್ರು. ನಂತರ ಏನು ಇದು ಈ ವಕ್ಫ್ ಏನು ಸಮಸ್ಯೆ ಬಂತು, ಅದರಲ್ಲೂ ಸಹ ಜಿಲ್ಲೆ ಜಿಲ್ಲೆ ಮಟ್ಟದಲ್ಲೂ ರಾಜ್ಯಾದ್ಯಂತ ಜಿಲ್ಲೆಗಳಲ್ಲೂ ಸಹ ಒಂದು ಹೋರಾಟ ನಡೀತು. ಉಪಚುನಾವಣೆಯಲ್ಲೂ ಸಹ ಪ್ರತಿಯೊಬ್ಬರು ಕೂಡ ಪಾತ್ರವಾಗಿ ಇದು ಒಂದು ಕೆಲಸವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ನೋಡುವಾಗ ಅದು ಒಂದು ಬಹಳ ಶ್ಲಾಘನೀಯ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದ್ರೆ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಸರ್ಕಾರ ಇಲ್ಲ, ಬರೀ ಕೇಂದ್ರ ಮಟ್ಟದಲ್ಲಿರುವಂಥದ್ದು ಮತ್ತು ಇದು ಹೋರಾಟ ನಡೀತಾ ಇರೋದು ಬಹಳ ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕಾರ್ಯಕರ್ತರಿಗೆ ಮತ್ತೊಮ್ಮೆ ಈ ಎಲ್ಲ ನಿರಂತರವಾಗಿ ನಡೆಯುವಂಥ ಚಟುವಟಿಕೆಯಲ್ಲಿ ಎಲ್ಲ ಯಶಸ್ವಿ ಆಗಿರೋ ಕಾರಣ ನಮ್ಮ ಕಾರ್ಯಕರ್ತರಿಗೆ. ಸೊ ಅದಕ್ಕಾಗಿ ನಿಮಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಹೇಳ್ತಾ, ಈಗಾಗಲೇ ಅನೇಕ ನಾಯಕರು ಆಗಲೇ ಈ ಏನು ನಮ್ಮ ರಾಜ್ಯದ ಒಂದು ಪರಿಸ್ಥಿತಿಯ ಬಗ್ಗೆ ನಿಮ್ಮ ಮುಂದೆ ಮಂಡಿಸಿದ್ದಾರೆ. ಏನು ಬೆಲೆ ಏರಿಕೆ ಇರ್ಬೋದು, ಏನು ನಮ್ಮ ಹಾಲು ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಪೆಟ್ರೋಲ್ ಡೀಸೆಲಿನ ಪ್ರೈಸ್ ಇರ್ಬೋದು, ಎಲ್ಲನೂ ಸಹ ಅದರ ಏರಿಕೆ ಆಗ್ತಾ ಹೋಗ್ತಾ ಇದೆ. ನಮ್ಮ ಏನೇನು ರಸ್ತೆಗಳಿದೆ, ನಾವೇ ಸಹ ಕೊಡಗು ಅಲ್ಲಿ ಪ್ರವಾಸ ಮಾಡೋ ಸಮಯದಲ್ಲಿ ಹೆಚ್ಚು ಆಫೀಸ್ ನಮ್ಮ ವಿರಾಜಪೇಟೆ ಕಡೆಯಲ್ಲಿ ಇರ್ತಿದ್ವಿ. ಆದರೂ ಸಹ ಎಲ್ಲ ಹೋದ್ರೂ ಕೂಡ ನಾವು ರಸ್ತೆಯಲ್ಲಿ ಒಂದು ಎಲ್ಲ ಗುಂಡಿ ಬಿದ್ದಿದ್ದ ರಸ್ತೆನೇ ನಾವು ನೋಡುವಂಥದ್ದು. ಅದೇ ಒಂದು ಒಂದ್ ಅವರಲ್ಲಿ ಬರಬೇಕಾಗಿರೋದು ಎರಡು ಅವರ್ ಮೂರು ಅವರ್ ಆಗುವಂಥದ್ದು. ಈಗಾಗಲೇ ತಾವೆಲ್ಲರೂ ವೈಯಕ್ತಿಕವಾಗಿ ನೀವು ನೇರವಾಗಿ ಅನುಭವಿಸ್ತಾ ಇದ್ದೀರಾ, ನಾವು ಇಲ್ಲಿ ಪ್ರವಾಸಕ್ಕೆ ಬಂದಾಗ ಮಾತ್ರ ಅನುಭವಿಸ್ತಾ ಇರುವಂಥದ್ದು. ಇದು ಮೈಸೂರಲ್ಲೂ ಸಹ ನಿಜಾನೇ, ಚಾಮರಾಜನಗರ, ಮಂಡ್ಯ, ಕೊಡಗು ಎಲ್ಲ ಕಡೆನೂ ನಾವು ಹೋಗಿದ ಕಡೆನೂ ಕೂಡ ಎಲ್ಲ ಕಡೆ ಗುಂಡಿ ಬಿದ್ದ ರಸ್ತೆನೇ ನೋಡ್ತಾ ಇರೋದು. ಅಭಿವೃದ್ಧಿ ಸಂಪೂರ್ಣವಾಗಿ ನಿಂತೋಗಿದೆ, ಎಲ್ಲೂ ಅಭಿವೃದ್ಧಿಗೆ ಹಣ ಇಲ್ಲ. ಅದ್ರ ಜೊತೆಗೆ ಏನು ಈ ಹಗರಣಗಳು ಆಚೆ ಬಂದಿದ್ದಾವೆ, ಒಂದು ಒಂದಾಗಿ ಬಂದಿರುವಂಥದ್ದು. ವಾಲ್ಮೀಕಿ ಹಗರಣದಲ್ಲಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ ಇದು ಹಗರಣ ಆಗಿದೆ ಅಂತ. ಮೂಡಲ್ಲಿ ಅವರ ಸೈಟನ್ನು ತಿರ್ಗಾ ನಮ್ಮ ಮೂಡಾಗೆ ವಾಪಸ್ ಕೊಟ್ಟಿರೋ ಒಂದು ದೃಷ್ಟಿಯಲ್ಲಿ ಅದನ್ನು ಕೂಡ ಒಪ್ಕೊಂಡಿದೆ, ಅಲ್ಲೂ ಕೂಡ ತಪ್ಪಾಗಿದೆ ಅಂತ. ಈಗ ಕೋಲ್ ಹಗರಣ ಅಂತ ಆಚೆ ಬಂದಿದೆ, ನಮ್ಮ ಏನು ಎಕ್ಸೈಸಲ್ಲೂ ಸಹ ಒಂದು ಹಗರಣ ಆಚೆ ಬಂದಿರುವಂಥದ್ದು ಎಲ್ಲ ಸುದ್ದಿ ಈಗಾಗಲೇ ನಿಮಗೆ ತಲುಪಿದೆ. ಅದು ಒಂದೇ ಅಲ್ಲ, ಆಡಳಿತನೂ ಕೂಡ ಯಾವುದೇ ರೀತಿಯ ಒಳ್ಳೆಯ ರೀತಿಯಲ್ಲಿ ನಡೀತಾ ಇಲ್ಲ. ದುರುಪಯೋಗ ಮಾಡಿ ನಮ್ಮ ಏನು.
ಮಕ್ಕಂದೂರು ವಿಎಸ್ಎಸ್ಎನ್ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ರವಿ ಕುಶಾಲಪ್ಪ ಕೊಡಗಿನ ಸಮಸ್ಯೆಗಳ ಬಗ್ಗೆ ಸಂಸದರ ಗಮನ ಸೆಳೆದರು. ಜಿಲ್ಲೆಯ ವಿವಿಧೆಡೆ ಸಿ ಮತ್ತು ಡಿ ಭೂಮಿಯಲ್ಲಿ ಬದುಕು ಕಟ್ಟಿಕೊಂಡಿರುವ ಬಡವರ ಜಮೀನುಗಳನ್ನು ಮೀಸಲು ಅರಣ್ಯವೆಂದು ಘೋಷಿಸುವ ಸರ್ಕಾರದ ನಿರ್ಧಾರ ಜನವಿರೋಧಿಯಾಗಿದ್ದು, ತುರ್ತಾಗಿ ಜಿಲ್ಲಾ ಮಟ್ಟದಲ್ಲಿ ಸಭೆ ಕರೆದು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ ಎಂದರು. ಅರಣ್ಯಾಧಿಕಾರಿಗಳಲ್ಲಿ ಇಚ್ಛಾಶಕ್ತಿಯ ಕೊರತೆ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಮೂಲಭೂತ ಸೌಲಭ್ಯದ ಕೊರತೆ ನೀಗಿಸಬೇಕಿದೆ. ಜನರ ಕಣ್ಣೀರೊರೆಸುವ ಕೆಲಸವಾಗಬೇಕು ಎಂದರು.
ಆಗಕ್ಕೂ ವ್ಯತ್ಯಾಸ ಏನು ಅಂತಂದ್ರೆ, ಬೆರಳು ತುದಿಯಲ್ಲಿ ಈಗ ಏನಿದ್ರು ವಾಟ್ಸಪ್ ವಾಟ್ಸಪ್ ಸಿಕ್ಕಿದ್ರೆ ಸಿಕ್ತು, ಇಲ್ಲದ್ರೆ ಇಲ್ಲ. ಯಾರು ಮಾತು ಕಡಿಮೆ, ಇದರಲ್ಲಿ ಮಾತ್ರ ಹೆಚ್ಚು ಜಾಸ್ತಿ ಆಗ್ತದೆ. ಅಂದ್ರೆ ಆ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಪಕ್ಷ ಪಕ್ಷ ಅಂದ್ರೆ ಬಿಜೆಪಿಗೆ ಎಲ್ಲ ನಗಾಡೋರು. ಮಾಧವಪೇಟೆಯಲ್ಲಿ ಸುನೀಲಣ್ಣ, ನಾನು, ಮನು ತಪ್ಪ, ನಮ್ಮ ರಂಜನಣ್ಣ, ನಾವೆಲ್ಲ ಕಾಳಪ್ಪ, ರಾಮಿ, ನಾವೆಲ್ಲ ಒಂದಷ್ಟು ಮಾಧವಪೇಟೆ ಏನಾದ್ರು ಸ್ಟ್ರೈಕ್ ಮಾಡ್ಬೇಕು ಅಂದ್ರೆ ಮಾಧವಪೇಟೆಯಲ್ಲೆಲ್ಲ ಜನ ನಮ್ಮ ಸಂತೆಯಲ್ಲಿ ನೋಡಿ ನಗ ನಗಾಡೋರು ನಮ್ಮನ್ನ. ಇವ್ರಿಗೇನು ತಲೆಗೆಲ್ಲ ಕೆಟ್ಟೋಗಿದೆಯಾ, ಏಳು ಜನ ಇದ್ದಾರೆ, ಏಳು ಜನ ಹನ್ನೊಂದು ಹನ್ನೊಂದು ಜನ, ಏನಾರ ಜನ ಹನ್ನೊಂದು ಜನ, ಹನ್ನೆರಡು ಜನ, ಹದಿನೈದು ಜನ ಬಸ್ ಸ್ಟ್ಯಾಂಡಿಗೆ ಹೋಗುವ ಹದಿನೈದು ಜನ ಬಸ್ ಸ್ಟ್ಯಾಂಡ್ ದಾಟಿದ ಮೇಲೆ ಪುನಃ ನಾಲ್ಕು ಐದು ಐದು ಜನ ಪುನಃ ಇಟ್ಕೊಂಡು ಓಡುವಂಥ ಪರಿಸ್ಥಿತಿ ಆ ಕಾಲದಲ್ಲಿ ಇತ್ತು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಪಕ್ಷ ಸುಮ್ಮನೆ ಕಟ್ಟಿಲ್ಲ.
ಲಾಲಕೃಷ್ಣ ಅದ್ವಾನಿ ಅಂತವರು, ಮುರಳಿ ಮನೋಹರ್ ಜೋಶಿ ಅಂತವರು, ಯಡಿಯೂರಪ್ಪನವರು ಅಂತವರು, ರಾಮಚಂದ್ರೇಗೌಡ ಅಂತವರು ಅಂತ ಹಿರಿಯರು ಕಟ್ಟಿದ ಪಕ್ಷದಲ್ಲಿ ಇವತ್ತೇನಾಗಿದೆ ಅಂತಂದ್ರೆ, ಪಕ್ಷ ಇದೆ, ಮೋದಿ ಹೆಸರು ಹೇಳ್ಕೊಂಡು ನಾವು ಕೆಲಸ ಮಾಡಿದ್ರೆ ಆಗಲ್ಲ ಅಂತ ನನ್ನ ಒಂದು ವಿನಂತಿ. ಯಾಕೆಂತಂದ್ರೆ ನಾನು ನೋಡ್ತಾ ಇದ್ದೇನೆ, ಆಡಳಿತ ಪಕ್ಷ ಇವರು ನಮ್ಮ ಕೈಲಿ ಇಲ್ಲ. ಇವತ್ತು ಬೇಕು ಬೇಡಿಕೆಗಳು ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಲ್ಲಿ ಕಣ್ಣು ಒರೆಸುವ ಕೆಲಸ ನಮ್ಮ ಪಕ್ಷದ ಕೈಲಿ ಸಾಧ್ಯ ಇಲ್ಲ, ಆಗ್ಲಿಲ್ಲ ಅಂತ ನನ್ನ ಇದು. ನಾವೆಲ್ಲ ಮುಂದೆ ಇಳಿಯುವಂತ ಕೆಲಸ ಆಗ್ಬೇಕಾಗಿದೆ. ಇದು ಭಾರಿ ಸೀರಿಯಸ್ ಆಗಿ ತಗೊಳ್ಬೇಕಾಗಿದೆ. ಇವತ್ತು ಆಡಳಿತ ಪಕ್ಷದಲ್ಲಿ ನಾವು ಬರೀ ಆ, ಮೂಡ ಹಗರಣ, ಸಿದ್ದರಾಮಯ್ಯ ಹಗರಣ ಹೇಳ್ಕೊಂಡಿದ್ರೆ ಸಾಕು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮೂಲೆ ಮೂಲೆಗಳಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಸಮಾಜದ ಜನಗಳ ಹಿಂದುಳಿದ ವರ್ಗ ಯಾರ್ಯಾರು ಈ ಜನ ಇದ್ದಾರೆ ಅವ್ರ ಕಣ್ಣೀರು ಒರೆಸೋ ಕೆಲಸ ಆಗಬೇಕು. ಉದಾಹರಣೆಗೆ ನಾನು ಪ್ರ- ಪ್ರತಿ ಶುಕ್ರವಾರ ಶುಕ್ರವಾರ ತಾಲೂಕು ಆಫೀಸರಿಗೆ ಹೋಗ್ತೇನೆ ಬಸವಣ್ಣ, ನಮ್ಮ ಕೆಲಸ ಮಾಡಿಕೊಡೋರಿಲ್ಲ, ಲಂಚದ ಗೂಡಾಗಿದೆ ಮಾಜಿ ಶಾಸಕರೇ. ನಾವು ಕಚೇರಿಗಳಿಗೆ ಹೋಗ್ಬೇಕಾಗಿದೆ, ಜನಗಳ ಕಷ್ಟಕ್ಕೆ ನಾವು ಅವರ ಕಣ್ಣು ಒರೆಸೋ ಕೆಲಸ ಆಗಲೇಬೇಕಾಗಿದೆ. ಅದು ಆಗದಿದ್ರೆ ಗೊತ್ತು ನಮಗೆ ರಾಷ್ಟ್ರವಾದಿಗಳು ಬಿಜೆಪಿ ಅದೊಂದಷ್ಟು ಬಿಜೆಪಿ ಇದ್ದೇ ಇರ್ತದೆ. ಆದ್ರೆ ಗೆಲುವಿನ ಅಂತರ ಬಂದಾಗ ನಾವು ಏನಾಗುತ್ತೆ, ಪ್ರತಿ ಇವತ್ತು ನಮಗೆ ಸೆಡ್ ಹೊಡಿತಾ ಇದೆ ಕಾಂಗ್ರೆಸ್ ಅವರು. ಅದೇನೋ ಭಾಗ್ಯಗಳು ಕೊಡ್ತಾರೆ, ಏನೇನೋ ಆಮಿಷ ಕೊಡ್ತಾರೆ, ಏನೇನೋ ಮಾಡ್ತಾರೆ, ಏನೇನೋ ಮಾಡ್ತಾರೆ. ಅದೇ ನಮ್ಮ ಜನಕ್ಕೂ ಅಷ್ಟೇ, ಸಿಕ್ಕಿದಷ್ಟು ಸೌಲಭ್ಯ ಸಿಕ್ಕಿದ್ರೆ ಒಳ್ಳೇದು ಅಂತ ಭಾವಿಸ್ತಾರೆ. ಇನ್ನೊಂದು ಮಹಾರಾಜರಿಗೆ ನಾನು ಹೇಳುವಂಥದ್ದು, ಉಪದೇಶ ಅಲ್ಲ ಅಂತೂ ಅಲ್ಲ. ನಾವು ಎಂಬತ್ತಾರಲ್ಲಿ ಮಂಡಲ ಪಂಚಾಯತಿ ಪ್ರಧಾನಾಗಿ ಬಂದವರು, ಆಪರೇಷನ್ ಕಮಲ ಮಾಡಿ ಬಂದವರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಎಲ್ಲ ಸೇರಿ ಮಾಡಿದ್ರು. ಆದರೂ ಕೂಡ ಒಂದಷ್ಟು ಪಕ್ಷಕ್ಕಾಗಿ ಕೆಲಸ ಮಾಡಿ ವಿವಿಧ ಜವಾಬ್ದಾರಿ ಹೊಂದ್ಕೊಂಡು, ಆ, ಬಾಲೂರು ದೇವಸ್ಥಾನ ಕೇಸಲ್ಲಿ ನಾವು ಒಂದಷ್ಟು ಜನ ಜೈಲಲ್ಲಿ ಕೂಡ ಅನುಭವಿಸಿದ್ವಿ. ಪಕ್ಷ ಆ ರೀತಿ ಕಟ್ಕೊಂಡು ಬಂದಿದ್ವಿ.
ಎಂಎಲ್ಸಿ ಸುಜಾ ಕುಶಾಲಪ್ಪ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಚುನಾವಣೆ ಸಂದರ್ಭ ಕೊಡಗು ಮೈಸೂರು ಕ್ಷೇತ್ರವನ್ನು ಕಾಂಗ್ರೆಸ್ ಸವಾಲಾಗಿ ಪರಿಗಣಿಸಿ ಗೆಲುವಿಗಾಗಿ ಹಣದ ಹೊಳೆಯನ್ನೇ ಹರಿಸಿದ್ರು. ಆದರೆ ಜನರಿಂದ ವೋಟ್ ಪಡೆಯಲು ಸಾಧ್ಯವಾಗಲೇ ಇಲ್ಲ ಎಂದು ಟೀಕಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಕೂಡಲೇ ಹಾಲು, ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಸಿದ್ರು. ಕಾಂಗ್ರೆಸ್ ಆಡಳಿತ ಜನರಿಗೆ ಹೊರೆಯಾಗ್ತಿದೆ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಫಾರ್ಟಿ ಪರ್ಸೆಂಟ್ ಸರ್ಕಾರ ಎನ್ನುತ್ತಿದ್ದವರು ಈಗ ತಾವೇ ಹಂಡ್ರೆಡ್ ಪರ್ಸೆಂಟ್ ಕೊಳ್ಳೆ ಹೊಡೆಯುತ್ತಿದ್ದಾರೆ. ಮುಂದಿನ ಐದಾರು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುವುದು ಖಚಿತ ಎಂದು ಸುಜಾ ಕುಶಾಲಪ್ಪ ಭವಿಷ್ಯ ನುಡಿದರು.
ಒಂದೂವರೆ ವರ್ಷದಲ್ಲಿ ನಾವು ಎರಡು ಶಾಸಕರನ್ನ ಕಳ್ಕೊಂಡು, ಆದರೆ ಎಂ ಪಿ ಚುನಾವಣೆಯಲ್ಲಿ ನಮ್ಮ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಇವತ್ತು ಏನು ಭಾರತೀಯ ಜನತಾ ಪಕ್ಷದ ಒಂದು ಸಿದ್ಧಾಂತದ ಪಕ್ಷ, ಆಚಾರ ವಿಚಾರ, ಸಂಸ್ಕೃತಿ, ಪದ್ಧತಿ, ಪರಂಪರೆ, ಹಾಗೆ ಭಾರತದ ಸಂಸ್ಕೃತಿಯನ್ನು ಒಳಗೊಂಡಂತ ಆ ಪಕ್ಷ ಅಂತೇಳಿ ಅದನ್ನೆಲ್ಲ ಹತ್ತು ವರ್ಷಗಳಿಂದ ನಮ್ಮ ಭಾರತೀಯ ಜನತಾ ಪ್ರಧಾನಮಂತ್ರಿಯವರು ಮಾಡ್ಕೊಂಡು ಬಂದಿದ್ದಾರೆ ಅಭಿವೃದ್ಧಿ ಕೆಲಸ. ಹಾಗೆ ಇವತ್ತು ನಮ್ಮ ಗೋಮಾತೆಯ ಪೂಜೆಯನ್ನು ಮಾಡಿ ಶುಭ ಸೂಚನೆಯನ್ನು ಮಾಡಿ ನಾವು ಆರಂಭ ಮಾಡಿದ್ದೇವೆ. ಇವತ್ತು ಕಳೆದ ಒಂದೂವರೆ ವರ್ಷದಿಂದ ಏನು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಇಂದ ಆಡಳಿತ ಬಂದು ಒಂದು ಜನರಿಗೆ ಹೊರೆ ಆಗುವಂತಹ ಸರ್ಕಾರ.
ಇವತ್ತು ಈಗ ತಾನೇ ಮೆಮೊರಂಡಮ್ ಕೊಟ್ರಿ ಕೊಡಗು ಜಿಲ್ಲೆಯಲ್ಲಿ. ಒಳಗೆ ಬಂದ ತಕ್ಷಣ ಅವರು ಆಡಳಿತ ವಹಿಸಿಕೊಂಡ ಒಂದು ತಿಂಗಳಲ್ಲೇ ಜನರ ಮೇಲೆ ಟ್ಯಾಕ್ಸ್ ಅನ್ನು ಏರಿಕೆ ಅಂತ ವ್ಯವಸ್ಥೆಯನ್ನು ಮಾಡಿದರು.
ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಮಡಿಕೇರಿ ಸುತ್ತಮುತ್ತಲ ವ್ಯಾಪ್ತಿಯ ಸಮಸ್ಯೆಗಳನ್ನು ಆಲಿಸಲು ಖುದ್ದು ಸಂಸದರೇ ಎಲ್ಲ ಭಾಗಗಳಿಗೆ ತೆರಳಿ ಅಹವಾಲು ಸ್ವೀಕರಿಸುತ್ತಿದ್ದಾರೆ. ಜಿಲ್ಲೆಯ ಹಲವು ಗಂಭೀರ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಸಂಸದರ ಗಮನಕ್ಕೆ ತಂದಿದ್ದು, ಅವರಿಂದ ಸೂಕ್ತ ಸ್ಪಂದನೆ ಸಿಕ್ಕಿದೆ ಎಂದರು. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ರೂಪಿಸುವ ಅನಿವಾರ್ಯತೆ ಇದ್ದು, ಇದಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಕೂತು ಮುಂದೆ ನಾವು ಇದನ್ನ ಏನೀಗ ಇವತ್ತು ಇವೆಲ್ಲ ಕೊಟ್ಟಿದ್ದೇವೆ ಸಮಸ್ಯೆಗಳು, ಒಂದು ಸಿ ಎನ್ ಟಿ ಲ್ಯಾಂಡ್ ಇರ್ಬೋದು, ರಸ್ತೆಗಳಿರ್ಬೋದು, ಮತ್ತೊಂದು ಐದು ಎಕರೆಗಿಂತ ಕೆಳಗಿರುವಂತ ಯಾವುದೇ ಜಾಗಗಳನ್ನ ಆ, ಲೆವೆಲಿಂಗ್ ಮಾಡುವಾಗಿಲ್ಲ. ಅಂದ್ರೆ ಇದು ತು- ದೊಡ್ಡ ಸಮಸ್ಯೆ ಆಗ್ತದೆ ಮುಂದೆ ಗ್ರಾ- ನಮ್ಮ ಭಾಗದಲ್ಲಿ ಅಂತ ಹೇಳುವಂಥದ್ದು. ಇದನ್ನ ಇದ್ರ ವಿರುದ್ಧ ಕೊಡಗಿನಲ್ಲಿ ಒಂದು ದೊಡ್ಡ ಹೋರಾಟವನ್ನ ರೂಪಿಸಬೇಕು ಅಂತ ಹೇಳುವಂತ ಒಂದು ಇದಕ್ಕಾಗಿ ಒಂದು ಸ- ಸಂಜೆ ಒಂದು ಸಭೆಯನ್ನು ಸೇರ್ತಾ ಇದ್ದೇವೆ. ಬಂಧುಗಳೇ, ಈ ಸ ಹೋರಾಟಕ್ಕೆ ನಾವುಗಳೇನು ಅಂದ್ರೆ ಯಾರೋ ಬಂದಾಗ ಈ ತರ ಒಂದು ಮನವಿಯನ್ನು ಕೊಡ್ತೇವೆ ಅಥವಾ ಎಲ್ಲೋ ಒಂದ್ಸಲ ಹೇಳಿಕೆಗಳನ್ನು ಕೊಡ್ತೇವೆ, ಅದಕ್ಕೆ ಸೀಮಿತ ಆಗಬಾರದು. ಹೋರಾಟಗಳು ಸರ್ಕಾರದ ಗಮನಕ್ಕೆ ಮೇಲ್ಮಟ್ಟದಲ್ಲಿ ತಲುಪಬೇಕಾದ್ರೆ ನಮ್ಮ ಹೋರಾಟವು ಆ ರೀತಿಯ ಒಂದು ಹೋರಾಟಗಳಾಗಬೇಕು.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ರೈತ ವಿರೋಧಿ ಮಾತ್ರವಲ್ಲದೆ ಎಸ್ಸಿ ಎಸ್ಟಿ ವಿರೋಧಿ ಸರ್ಕಾರವಾಗಿದೆ. ಅಲ್ಪಸಂಖ್ಯಾತರ ಪರವಾಗಿದ್ದುಕೊಂಡು ವಕ್ಫ್ ಮೂಲಕ ದೇವಸ್ಥಾನ ಜಾಗವನ್ನು ನುಂಗಲು ಹೊರಟಿದ್ದಾರೆ ಎಂದು ಕಿಡಿಕಾರಿದರು. ಸಿ ಮತ್ತು ಡಿ ಲ್ಯಾಂಡ್ ವಿಚಾರದಲ್ಲಿ ನಾಮಕಾವಸ್ಥೆಗೆ ಸರ್ವೆ ಮಾಡಿದ್ದಾರೆ. ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋಗದೆ ಸುಮ್ಮನಿದ್ರೆ ಎಲ್ಲರನ್ನೂ ಒಕ್ಕಲೆಬ್ಬಿಸುವ ಸಾಧ್ಯತೆ ಇರುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಅದರ ಜೊತೆಗೆ ಇವತ್ತು ಇರುವಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇದೊಂದು ರೈತ ವಿರೋಧಿ ಸರ್ಕಾರ. ರೈತ ವಿರೋಧಿ ಸರ್ಕಾರ ಮಾತ್ರನಾ ಅಲ್ಲ, ಅದರ ಜೊತೆಗೆ ಎಸ್ ಸಿ ಎಸ್ ಟಿ ಜನಾಂಗ ವಿರೋಧಿ ಸರ್ಕಾರ. ಇದು ಪರವಾಗಿರುವಂಥ ಸರ್ಕಾರ ಯಾರ ಪರವಾಗಿ ಅಂತ ಹೇಳಿದ್ರೆ, ಯಾರ ಪರವಾಗಿದ್ದಾರೆ ಈ ಸರ್ಕಾರ? ಅಲ್ಪಸಂಖ್ಯಾತರ ಪರವಾಗಿರುವಂಥ ಸರ್ಕಾರ ಇದು. ವಕ್ಫ್ ಸಮಿತಿಯಿಂದ ಇವತ್ತು ಎಲ್ಲ ಜಾಗವನ್ನು ಕೂಡ ನಮ್ಮದು ಅಂತೇಳಿ ಡಿಕ್ಲೇರ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಸೋಮವಾರಪೇಟೆಯಲ್ಲಿ ದೇವರ ಜಾಗವನ್ನು ಹನ್ನೊಂದು ಎಕರೆನ ಮೊದಲಿದ್ದಂಥ ಡಿ ಸಿ ಇರ್ಬೋದು, ಯಾರೋ ನಮ್ಮ ಆ, ಆಗಿದ್ದಂಥ ಸಂಸದೀನ್ ಎ ಡಿ ಎಲ್ ಆರ್ ಇರ್ಬೋದು, ಇವರೆಲ್ಲ ಡಿಕ್ಲೇರ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ದೇವಸ್ಥಾನ ಜಾಗವನ್ನು ನುಂಗುವಂಥ ವ್ಯವಸ್ಥೆ, ಅದನ್ನು ಕೂಡ ಅಲ್ಪಸಂಖ್ಯಾತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ.
ಮಡಿಕೇರಿ ಮಂಡಲ ಅಧ್ಯಕ್ಷ ನಾಗೇಶ್ ಕುಂದಲ್ಪಾಡಿ ಮಾತನಾಡಿ, ಸಂಘಟನಾ ಪರ್ವದಲ್ಲಿ ಎಲ್ಲರೂ ಸಕ್ರಿಯರಾಗುವಂತೆ ಮನವಿ ಮಾಡಿದರು. ಭಾರತ ಮಾತ್ರ ಹಿಂದುತ್ವದ ರಾಷ್ಟ್ರವಾಗಿದ್ದು, ದೇಶದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿರಬೇಕೆಂದು ಹೇಳಿದರು. ಇದೇ ಸಂದರ್ಭ ಸಂಸದ ಯದುವೀರ್ ಒಡೆಯರ್ ಗ್ರಾಮಸ್ಥರ ಬೇಡಿಕೆಗಳನ್ನು ಆಲಿಸಿ ಅಹವಾಲು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಸುನೀಲ್ ಸುಬ್ರಮಣಿ, ಮಕ್ಕಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎನ್ ರಮೇಶ್, ಮಕ್ಕಂದೂರು ಶಕ್ತಿ ಕೇಂದ್ರದ ಅಧ್ಯಕ್ಷ ಟಿವಿ ಚಂದ್ರಶೇಖರ್, ಪಕ್ಷದ ಮುಖಂಡರಾದ ಮಹೇಶ್ ಜೈನಿ, ಮನು ಮುತ್ತಪ್ಪ, ಅನಿತಾ ಪೂವಯ್ಯ, ಬಿಎ ಹರೀಶ್, ರಮೇಶ್ ಚಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.